ಟಾಲಿವುಡ್ನಲ್ಲಿ ಕ್ಯೂಟ್ ಜೋಡಿ ಅನಿಸಿಕೊಂಡಿದ್ದ ನಟ Nagachaitanya Samantha 4 ವರ್ಷಗಳ ಹಿಂದೆ ಕಾರಣವೇ ಹೇಳದೆ ದೂರ ದೂರ ಆಗಿದ್ದಾರೆ. Samantha ದೂರವಾದ ಮೇಲೆ ಚೈ ನಟಿ ಶೋಭಿತಾ ಧೂಳಿಪಾಲ ಜೊತೆ ಎರಡನೇ ಮದುವೆಯಾಗಿದ್ದಾರೆ. ಮತ್ತೊಂದು ಮದುವೆಯಾದ ಮೇಲೆ ನಟ Nagachaitanya ಡಿವೋರ್ಸ್ ಬಗ್ಗೆ, Samantha ಬಗ್ಗೆ ಮೊದಲ ಬಾರಿ ಮಾತಾಡಿದ್ದಾರೆ. ಹಾಗಾದ್ರೆ Nagachaitanya Samantha ಬಗ್ಗೆ ಹೇಳಿದ್ದೇನು? ಒಬ್ಬರಿಗೊಬ್ಬರು ಪ್ರೀತಿಸಿ ಮನೆಯವರನ್ನ ಒಪ್ಪಿಸಿ ಬಹಳ ಅದ್ಧೂರಿಯಾಗಿ ಮದುವೆಯಾಗಿದ್ರು Nagachaitanya Samantha. ಆದ್ರೆ ಇಬ್ಬರ ಮಧ್ಯೆ ಅದೇನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ದೂರ ಆಗ್ತಿರುವ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡು ಅಭಿಮಾನಿಗಳಿಗೆ ಶಾಕ್ ಕೊಟ್ಟಿದ್ರು. ಡಿವೋರ್ಸ್ ಪಡೆದಿದ್ರು ಮತ್ತೆ ಇಬ್ಬರು ಒಂದಾಗ್ಬೋದು ಅಂತ ಫ್ಯಾನ್ಸ್ ಕಾಯ್ತಿದ್ರು. ಆದ್ರೆ Nagachaitanya ಎಲ್ಲವನ್ನ ಮರೆತು ಶೋಭಿತಾ ಧೂಳಿಪಾಲ ಜೊತೆ ಹೊಸ ಬದುಕನ್ನ ಶುರು ಮಾಡಿದ್ದಾರೆ. ಎರಡನೇ ಮದುವೆ ಬಳಿಕ ಮೊದಲ ಬಾರಿಗೆ Samantha ಜೊತೆಗಿನ ಡಿವೋರ್ಸ್ ಬಗ್ಗೆ ಮಾತಾಡಿದ್ದಾರೆ ಚೈ. ಸಂದರ್ಶನವೊಂದರಲ್ಲಿ ಮಾತಾಡಿರುವ Nagachaitanya, ನಮ್ಮದೇ ಕಾರಣಗಳಿಂದ ನಾವು ದೂರ ಆಗಲು ನಿರ್ಧರಿಸಿದೆವು. ನಾವು ನಿರ್ಧಾರ ತೆಗೆದುಕೊಂಡ ಬಳಿಕವೂ ಒಬ್ಬರಿಗೊಬ್ಬರನ್ನ ಗೌರವಿಸುತ್ತಿದ್ದೇವೆ. ನಾವು ನಮ್ಮದೇ ಜೀವನದಲ್ಲಿ ವಾಸಿಸುತ್ತಿದ್ದೇವೆ. ಇದಕ್ಕೂ ಹೆಚ್ಚಿನ ವಿವರಣೆ ಏನ್ ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ನಾವು ನಮ್ಮ ಖಾಸಗಿತನಕ್ಕೆ ಗೌರವ ನೀಡಿ ಅಂತ ಕೇಳ್ಕೊಂಡಿದ್ವಿ, ಆದ್ರೆ ನಾನಾ ಗಾಸಿಪ್ಗಳು ಹಬ್ಬಿದ್ವು ಅಂತ ಬೇಸರ ಹೊರಹಾಕಿದ್ದಾರೆ ನಟ. ನಾವಿಬ್ಬರು ನಮ್ಮದೇ ಜೀವನ ನಡೆಸುತ್ತಿದ್ದೇವೆ. ನನಗೆ ಮತ್ತೆ ಪ್ರೀತಿ ಸಿಕ್ತು, ನನಗೆ ಆ ಬಗ್ಗೆ ಖುಷಿಯಿದೆ. ಶೋಭಿತಾ ಬಗ್ಗೆಯೂ ಗೌರವವಿದೆ, Samantha ಬಗ್ಗೆಯೂ ಸಾಕಷ್ಟು ಗೌರವವಿದೆ ಎಂದು ಹೇಳಿದ್ದಾರೆ ಚೈ. ಅಂದಹಾಗೆ Nagachaitanya ತಂದೆ ನಾಗಾರ್ಜುನ ಕೂಡ ಡಿವೋರ್ಸ್ ಪಡೆದಿದ್ರು. ಹೀಗಾಗಿ ಆ ನೋವು ನನಗೆ ಗೊತ್ತು ಎಂದಿದ್ದಾರೆ Nagachaitanya. ಇದು ನನಗೆ ಸೆನ್ಸಿಟಿವ್ ವಿಚಾರ. ನಾನು ಕೂಡ ಒಡೆದು ಹೋದ ಕುಟುಂಬದಿಂದ ಬಂದವನು, ನಾನು ಕೂಡ ಒಡೆದ ಕುಟುಂಬದ ಮಗು, ನನಗೆ ಆ ನೋವು ಗೊತ್ತು. ಹೀಗಾಗಿ 1000 ಬಾರಿ ಯೋಚಿಸಿ ನಿರ್ಧಾರವನ್ನ ತೆಗೆದುಕೊಂಡಿದ್ದೇವೆ. ಇದು ಮ್ಯೂಚುವಲ್ ನಿರ್ಧಾರವೆಂದು ಚೈ ತಿಳಿಸಿದ್ರು. ಇನ್ನು ಎರಡನೇ ಪತ್ನಿ ಶೋಭಿತಾ ಬಗ್ಗೆ ಮಾತಾಡಿ, ಶೋಭಿತಾ ನನ್ನ ರಿಲೇಶನ್ಶಿಪ್ ಆರ್ಗಾನಿಕ್ ಆಗಿ ಆಗಿರೋದು, ಇನ್ಸ್ಟಾ ಮೂಲಕ ಪರಿಚಯ ಆಗಿರೋದು, ಅವರ ಬಗ್ಗೆಯೂ ನೆಗೆಟಿವ್ ಮಾಡ್ತಾರೆ, ನನ್ನ ಪರ್ಸನಲ್ ಲೈಫ್ ಬಗ್ಗೆ ಮೆಚೂರ್ ಆಗಿ ಥಿಂಕ್ ಮಾಡ್ತಾರೆ. ಶೋಭಿತಾ ಅವರೇ ನನ್ನ ಹೀರೋ ಅಂತ Nagachaitanya ಹೇಳಿದ್ದಾರೆ.